ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮಗೆ ಒಂದು ತುಂಬ ಹಳೆಯದಾದ ಶಿವನ ದೇವಾಲಯವನ್ನ ಹಾಗೂ ಜಡೆಸ್ವಾಮಿ ಮಠ ಪರಿಚಯ ಮಾಡಿಕೊಡಲು ಈ ಜಾಗಕ್ಕೆ ಬಂದಿದ್ದೇನೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್, ನಮ್ಮ ತುಮಕೂರು ಪೇಜ್ ಕಡೆಯಿಂದ. ಸ್ನೇಹಿತರೆ, ನೀವು ನೋಡುತ್ತಿರುವ ದೇವಾಲಯವು ಶಿವನ ದೇವಾಲಯವಾಗಿದ್ದು, ನನಗೆ ಅನಿಸಿದ್ದು ಇಲ್ಲಿ ಶಿವನ ಪೂಜೆ ನಡೀತಿಲ್ಲ ಅಂತ. ಯಾಕೆ ಅಂದ್ರೆ ನೀವೇ ನೋಡಿ, ತುಂಬಾ ದಿವಸವಾಗಿದೆ ಅನಿಸುತ್ತೆ ಪೂಜೆ ಸಲ್ಲಿಸಿ. ಹಾಗೂ ಇಲ್ಲಿ ಪೂಜೆ ನಡೆಯುತ್ತಿದ್ದು, ಆದರೆ ಇಂದು ಸೋಮವಾರ ಪೂಜೆ ನಡೆಯಬೇಕಿತ್ತು. ತುಂಬಾ ಹಳೆಯ ದೇವಾಲಯ ಹಾಗೂ ಜಡೆಸ್ವಾಮಿ ಮಠ. ನಮ್ಮ ಪುರಾತನದ ಪೂಜ್ಯರು ಇದೇ ತರಹ ದೇವಾಲಯಗಳಲ್ಲಿ ತುಂಬಾ ಪವಾಡಗಳನ್ನು ಹೊಂದಿರ್ತಾರೆ. ಹಾಗೆ ಇದೇ ತರಹ ದೇವಾಲಯಗಳಲ್ಲಿ ತುಂಬಾ ಶಕ್ತಿನೂ ಇರುತ್ತೆ. ಹಾಗಾಗಿ ಈ ಮೂಲಕ ನಾನು ಹೇಳೋದೇನೆಂದ್ರೆ, ಪ್ರತಿ ದಿವಸ ಪೂಜೆ ಒಂದು ಒಂದು ಕಡ್ಡಿ ಬೆಳಗೋದಾಗ್ಲಿ, ಒಂದು ದೀಪ ಬೆಳಗೋದಾಗ್ಲಿ ಇಲ್ಲಿ ನಡೀತಿದ್ರೆ ಯಾವುದೇ ರೀತಿ ಈ ಊರಿಗೆ ಆಗ್ಲಿ ಜನಕ್ಕೆ ಆಗ್ಲಿ ಯಾವ್ದು ತೊಂದರೆ ಆಗಲ್ಲ. ಈ ಮಠವು ಕೆಸ್ತೂರು ಸಮೀಪದಲ್ಲಿರುತ್ತೆ. ದೇವಾಲಯ ಅಭಿವೃದ್ಧಿಗಾಗಿ ಕೆಸ್ತೂರು ಗ್ರಾಮದವರು ಹಾಗೂ ಅಕ್ಕಪಕ್ಕದ ಗ್ರಾಮದವರು ಕೈ ಜೋಡಿಸಿ ಈ ತರಹ ಪುಣ್ಯದ ಕೆಲಸವನ್ನು ನಿಮ್ಮ ಕೈಲಾಗುತ್ತೆ, ನೀವು ಮಾಡಿ ಎಂದು ಈ ಮೂಲಕ ಹೇಳುತ್ತಿದ್ದೇನೆ. ಓಕೆ ಸ್ನೇಹಿತರೆ, ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಎಲ್ಲರಿಗೂ.